ಮನೆ ಕೆಲಸಕ್ಕೆ ಮಾಡಕ್ ಬಂದಿದ್ದೀನಿ, ಏನಂತಾಳೋ ಏನೋ ಅಯ್ಯಮ್ಮ. ಈ ಕಮಲಿ ಸುಮ್ಮನಿರ್ಬೇಕಲ್ಲ, ಆ ಅಮ್ಮವ್ರು ಸುಮ್ಮನಿದ್ರು. ಹಾಂ, ಹೆಂಗೋ ಅತ್ಲಾಗ ಒಪ್ಸಿ ಮತ್ತೆ ಮನೆ ಕೆಲ್ಸಕ್ಕೆ ಸೇರ್ಕೊಂಡಿದ್ದೆ. ಈಗ ಈಗ ಏನಂತೈತೋ ಏನೋ. ಅಯ್ಯೋ ದೇವ್ರೇ, ಈ ಸೇಳಿಯಿಂದನ ಎಲ್ಲ ಥು, ಬರೀ ಇಂಥ ಎಡವಟ್ಗಳೇ. ಇದೇ ನಾನೇ ಬರಬೇಡ ಅಂತ ಏನು ಹೇಳಿಲ್ವಲ್ಲ, ಏನೋ ಒಂದು ವಾರ ರಜಾ ಹಾಕಿದ್ದೀನಿ. ಈಗ ಹೋಗೋದು ಒಂದು ವಾರ ತೀರನ ಕಟ್ ಮಾಡ್ಕೊಂಡು ಮಿಕ್ಕಿರೋ ಸಂಬಳನೇ ಕೊಡ್ಲೇಳು. ಸದ್ಯ ಒಂದು ವಾರದಲ್ಲಿದ್ರೆ ಒಂದು 10 ದಿವಸದ ಕಟ್ ಮಾಡ್ಕೊಂಬ್ಲಿ. ಒಟ್ಟಿನಲ್ಲಿ ನನಗೆ ಮನೆ ಕೆಲಸಕ್ಕೆ ಕರ್ಕೊಂಡ್ರೆ ಸಾಕು, ಬೇಡ ಅಂದಂಗೆ. ಹಾಂ, ಇಲ್ಲೇ ಕರಿಯೋಣ ಅಥವಾ ಒಳಕ್ಕೆ ಹೋಗೋಣ? ಸುಮ್ಮನೆ ಒಳಕ್ಕೆ ಹೋಗ್ತೀನಿ ಸುಮ್ಮನೆ. ಏನು ನನ್ನೇನು ಬರಬೇಡ ಅಂತ ಏನು ಹೇಳಿಲ್ವಲ್ಲ. ಹಾಂ, ಹೌದೌದು. ಅಮೋರೇ, ಅಮೋರೇ, ಎಲ್ಲಿದ್ದಾರೋ ಏನೋ, ಒಳಗೆ ಇದ್ದಾರೋ ಇಲ್ವೋ, ಸುಮ್ಮನೆ ಹೋಗೋಣ. ಅಮೋರೇ, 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 ಮನೆಗಿದ್ದೀರಾ? <laughs> ಕಮಲಾ, ಕಮಲಾ, ಅಮ್ಮೋರು ಇಲ್ವಾ ಮನೆಗೆ? ಯಾಕೆ, ಏನ್ ಬಂದಿದ್ದು? ಅಯ್ಯೋ, ಏನ್ ಬಂದಿದ್ದು ಅಂತ ಹಿಂಗ್ ಕೇಳ್ತಾ ಇದೆಯಲ್ಲ ಕಮಲಾ? ಮನೆ ಕೆಲ್ಸಕ್ಕೆ ಬಂದೆ, ಯಾಕೆ ಹಿಂಗ್ ಕೇಳ್ತಾ ಇದ್ಯಾ? ನಾನ್ ಮನೆ ಕೆಲ್ಸಕ್ಕೆ ಬರ್ತಿದ್ನಲ್ಲ, ಒಂದ್ ವಾರದಿಂದ ರಜಾ ಹಾಕಿದ್ದೆ ಅಷ್ಟೇ. ಏನೋ ಒಂದ್ ಸ್ವಲ್ಪ ಮನೆಗೆ ಸಮಸ್ಯೆ ಆಗಿತ್ತಲ್ಲ, ಅದಕ್ಕೆ ಬರ್ತಿರ್ಲಿಲ್ಲ ಅಷ್ಟೇನೆ. ಹಾ ಹಾ, ಮನೆ ಕೆಲ್ಸಕ್ಕೆ ಬಂದೆ. ಅಮ್ಮೋರಿಲ್ವಾ? ಏನ್ ಮಾಡ್ಬೇಕು ಹೇಳು, ಮಾಡ್ತೀನಿ ಎಲ್ಲನ. ಹಾ, ಏನು ಬೇಕಾಗಿಲ್ಲಮ್ಮ, ಬೇಕಾಗಿಲ್ಲ. ಅತ್ತೆ ಬರುತ್ತೆ, ಅವ್ರ ಮಾವ ಬರೋವರೆಗೂ ಕಾಯಿ ಇಲ್ಲೇನೆ. ಹಾ, ನೀನು ಒಂದ್ ದಿವಸ ಬಂದ್ರೆ 10 ದಿವಸ ಬರಲ್ಲ ಮನೆ ಕೆಲ್ಸಕ್ಕೆ. ಏನು ಅತ್ತೆ ನಿನ್ ಮೇಲೆ ಕರುಣೆ ತೋರಿ ಕೆಲ್ಸಕ್ಕೆ ತಕೊಂಡಿತ್ತು, ಆದ್ರೆ ನಿನ್ನವು ಒಂದಲ್ಲ ಒಂದ್ ಸಮಸ್ಯೆ ಇದ್ದೇ ಇರ್ತವೆ. ಅದಕ್ಕೆ ಅವಳು ಬೇಡವೇ ಬೇಡ ಮನೆ ಕೆಲ್ಸಕ್ಕೆ ಅಂತನ ಹೇಳ್ತಾ ಇತ್ತು ಅತ್ತೆ. ಹಾ, ಅವ್ರು ಬರೋವರೆಗೂ ಇಲ್ಲೇ ಇರು. ಅವ್ರು ಮಾಡುವಂದ್ರೆ ಮಾಡುವಂತೆ, ಇಲ್ದಿದ್ರೆ ಮನೆ ಕಡೆಗೆ ಹೋಗುವಂತೆ. ಹಾ ಹಾ, ಹಂಗಂತಂದ್ರ ಅಮ್ಮೋರು ಏನ್ ಮಾಡೋದು ಹೇಳು ಕಮಲಾ? ಅದು ಆ ಸೇಳಿ ಸತ್ತೋಗಿರೋ ತರ ನಾಟಕ ಮಾಡಿ ದೆವ್ವ ಅದು ಇದು ಅಂತ ಹೇಳಿ ಎದುರಿಸ್ತಾ ಇದ್ಲು. ಅದಕ್ಕೆ ಇಷ್ಟ ದಿನ ಬರಕ್ಕಾಗ್ಲಿಲ್ಲ ಮನೆ ಕೆಲ್ಸಕ್ಕೆ. ನೋಡು ಹೆಂಗ್ ಆಟ ಆಡ್ಸ್ಬಿಟ್ಲು ನಮ್ಮನ್ನೇನೆ. ಆಟ ಆಡ್ಸ್ಬಿಟ್ಲು ಅಂದ್ರೆ ಹಾ ಏನ್ ಅರ್ಥ? ನಿಮ್ಮನೆ ಸಮಸ್ಯೆ ನಮಗ್ ಬೇಕಾಗಿಲ್ಲಮ್ಮ. ಇಬ್ರು ಏನು ಹುಡುಗಾಟ ಆಡ್ತಾ ಇದ್ದೀರಾ ಅವಳ ಜೊತೆ ಸೇರ್ಕೊಂಡು ನೀನು? ಹಾ, ಸತ್ತೋಗಿಳೆ ಅನ್ನೋದು, ತಿರ್ಗಾ ಬದುಕ್ ಬಂದ್ಲು ಅಂತ ಹೇಳೋದು, ಅದ್ ಹೆಂಗ್ ಸತ್ತೋಗಿರೋಳು ಬದುಕ್ ಬಂದ್ಬಿಡ್ತಾಳೆ? ಹಾ, ಏನ್ ನಾಟಕ ಮಾಡ್ತಾ ಇದ್ದೀರಾ ಇಬ್ರುನು? ಅಯ್ಯೋ ಕಮಲಾ, ಹಂಗೆಲ್ಲ ಏನೂ ಇಲ್ಲ. ನಿಜವಾಗ್ಲೂ ಅವಳು ಎದೆ ಹೊಡ್ಕೊಂಡು ಸತ್ತೋದ್ಲು. ಆದ್ರೆ ಇದಕ್ಕಿದ್ದಂಗೆ ಎಣನೇ ಕಾಣಿಸ್ತಾ ಇರ್ಲಿಲ್ಲ. ನಾವು ಆ ಎಣ ದೆವ್ವ ಆಗೈತೆ ಅಂತ ಅನ್ಕೊಂಡು ಎದ್ರಕೊಂಡಿದ್ವಿ. ಆದ್ರೆ ಆ ಸೇಳಿನೇ ನಮ್ಗೆ ಆಟ ಆಡಿಸ್ಬಿಟ್ಲು. ಬದುಕಿದ್ರು ಸತ್ತೋಗಿದ್ದೀನಿ ಅನ್ನೋ ತರ ನಾಟಕ ಮಾಡ್ಕೊಂಡು ದೆವ್ವ ಅಂತ ಹೇಳಿ ಎದುರಿಸ್ಬಿಟ್ಲು. ನಾವು ಮಂತ್ರವಾದಿ ಅವ್ರನ್ನೆಲ್ಲ ಕರ್ಸಿ ದೆವ್ವ ಓಡ್ಸೋಣ ಅಂತ ನಾವು ಏನೇನೋ ಮಾಡಿದ್ವಿ, ಪೂಜೆ ಎಲ್ಲನ ಎಷ್ಟೊಂದು ಖರ್ಚು ಮಾಡಿದ್ವಿ. ಆದ್ರೆ ದೆವ್ವ ಇದ್ರೆ ತಾನೇ ಓಡ್ಸಕ್ಕೆ. ದೆವ್ವ ಅಲ್ಲ, ಅವಳು ಸತ್ತಿಲ್ಲ, ಏನೂ ಇಲ್ಲ, ಮನೆ ಆಳ್ಸಿ ಹೇಳಿ. ಏನೇನೋ ಅಮ್ಮ, ನಮ್ಗೆಲ್ಲ ಯಾಕೆ? ಹಾ, ಆ ಸೇಳಿದೊಂದು ಇದಾದ್ರೆ ನಿಂದೊಂಥರ. ಹಾ, ಆ ಸೇಳಿ ತರಕಾರಿ ವ್ಯಾಪಾರ ಮಾಡ್ತಿದ್ದವಳು ಹಿಂಗ್ ಸಾಯೋ ಥರ ನಾಟಕ ಯಾಕೆ ಮಾಡ್ಬೇಕಾಗಿತ್ತು? ಹಾ, ಏನಾಗಿತ್ತು ಅವಳಿಗೆ ಅಂತದ್ದು ಸಾಯ ಹಂಗ್ ನಾಟಕ ಮಾಡೋಂಥದ್ದು?
ಗೊತ್ತಿಲ್ಲ ಕಮಲ, ನೋಡು ಸಾಯೋ ತರ ನಾಟಕ ಮಾಡಿದ್ಲು ಎದೆ ಹಿಡ್ಕೊಂಡು, ಅಮ್ಮ ಅಯ್ಯೋ ಅಯ್ಯೋ ಅಂತನ, ಕಾಪಾಡು ಅಂತನ. ಆದ್ರೆ ಹಿಂಗ್ ಸತ್ತಿರೋ ತರ ನಾಟಕ ಮಾಡಿ ಹಿಂಗ್ ದೆವ್ವದ ತರ ಎದುರಿಸ್ತಾಳೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಅದಕ್ಕೆ ಕೆಲ್ಸಕ್ಕೆ ಬರಕ್ಕಾಗಲಿಲ್ಲ. ದಯವಿಟ್ಟು ಮತ್ತೆ ಕಮಲ ಬರ್ತೀನಿ, ಇವತ್ತಿಂದ ನಾನು ರಜಾ ಹಾಕಲ್ಲ, ಏನೂ ಇಲ್ಲ. ಏನ ತೊಂದರೆ ಆದ್ರೂ ಮನೆ ಕೆಲ್ಸಕ್ಕೆ ಮಾತ್ರ ತಪ್ಸಲ್ಲ, ಹಂಗ್ ಬರ್ತೀನಿ. ಇದೊಂದ್ಸಲ ಕ್ಷಮಿಸ್ಬಿಟ್ಟು ಮನೆ ಕೆಲ್ಸಕ್ಕೆ ಕರ್ಕ ಅಂತ ನಾನು ನೀನೇ ನಿಮ್ಮ ಅತ್ತಿಗೆ ಹೇಳು ಕಮಲ. ನಾನು ಹೇಳಲ್ಲಮ್ಮ, ನಾನು ಹೇಳಿದ್ರೆ ಆಮೇಲೆ ನನ್ನ ಮೇಲೆ ಬರ್ತಾರೆ. ನೀನೇ ತಾನೇ ಹೇಳಿ ಕರ್ಕೊಂಡಿದ್ದು ಅಂತ ನಾನು ಬೈದ್ರೆ ನಾನೇನ್ ಮಾಡೋಣ? ಅವರೇ ಬಂದು ನೋಡು ಅತ್ತೆ, ನೀನು ಅದೇನ್ ಕೇಳ್ಕಂತೀಯೋ ಕೇಳ್ಕ ಹೋಗು. ಅತ್ತೆ ಬಾ ನೋಡು, ಇಷ್ಟ ದಿನ ಬರ್ದಲೇನೆ ಇವತ್ತು ಮನೆ ಕೆಲ್ಸಕ್ಕೆ ಬರ್ತೀನಿ ಅಂತ ಬಂದವಳೆ ಈ ಶಿಲ್ಪ. ಅದೇನ್ ಹೇಳ್ತೀರೋ ನೀವೇ ಹೇಳ್ರಿ, ನನಗೇನಂತೆ, ನೀವೇ ತಾನೇ ಕರ್ಕೊಂಡಿದ್ದವಳ. ಏ ಶಿಲ್ಪ, ಯಾಕೆ ಬಂದೆ? ಒಂದ್ ದಿವಸ ಬತ್ತಿ ಒಂದ್ ವಾರ ಬರಲ್ವಲ್ಲ ಮನೆ ಕೆಲ್ಸಕ್ಕೆ? ದೆವ್ವ ಅದು ಇದು ಸೇಳಿ ಸತ್ತವಳೆ ಅಂತ ಹೇಳಿ ಸುಳ್ಳು ಸುಳ್ಳು ನಾಟಕ ಆಡ್ತೀರಿ. ಹಾ, ಓ, ಅವಳು ಸತ್ತೇ ಇಲ್ಲ, ಗನವಾಗಿ ಗುಂಟ್ಕಲ್ ಇದ್ದಂಗೆ ಇದ್ದಾಳೆ, ಗನವಾಗಿ ತರಕಾರಿ ಮಾರಕ್ ಬಂದವಳೆ ಇವತ್ತು. ಹಾ, ನಂತಗೇನೆ ಸತ್ತವಳೆ ದೆವ್ವ ಆಗ್ಯವಳೆ ಅದು ಇದು ಅಂತ ಹೇಳಿ ಕತೆ ಕಟ್ತಲ್ಲಿ. ಅಯ್ಯ ಏನೋ ಬಿಡಪ್ಪ, ಒಳ್ಳೆ ಹುಡುಗಿ ಅಂತ ಹೇಳಿ ಮನೆ ಕೆಲಸ ಕರ್ಕೊಂಡ್ರೆ ಹಿಂಗ ಮಾಡೋದ್ ನೀನು? ಅಯ್ಯಯ್ಯ ಬಿಡಪ್ಪ ತಾಯಿ, ಯಾರನ್ನು ನಂಬಾರ್ದು ಈ ಕಾಲದಾಗೆ. ಏನು ಬೇಡ, ನೀನು ಮನೆ ಕೆಲಸಕ್ಕೆ ಹೋಗ್ತಾ ಇರು ನೀನು. ಹಾ, ಯಾಕಮ್ಮೋರೆ ಈ ತರ ಹೇಳ್ತಾ ಇದ್ದೀರಾ? ಅಯ್ಯೋ ಅಲ್ಲ, ಸೇಳಿ ನಾಟಕ ಮಾಡ್ಯವಳೆ ಸತ್ತಿದೀನಿ ಅಂತನ, ನಮಗ್ ಗೊತ್ತಿಲ್ಲ ಸತ್ತಿನಿ ಸತ್ತಿದ್ದಾಳೆ ಅನ್ಕೊಂಡು ಎಣ ಕಾಣಿಸ್ತಾ ಇಲ್ಲ, ಎಲ್ಲಿ ಹೋದ್ಲು ಏನು ಅಂತ ನಾವು ಹುಡ್ಕಾಡ್ತಾ ಇದೀವಿ. ದೆವ್ವ ಆಗಿದ್ದಾಳೆ ಅಂತ ಹೇಳಿ ನಾವು ಮಾವನ ಅದು ಇದು ಮಾಡ್ಸಿದ್ವಿ. ಬಂದು ಎದುರಿಸಳು ಬಿಳೇದ ಒಂದ ಇದು ಸೀರೆ ಅಂತ ಅದು ಗುಬ್ರಾಕೆ ಬಂದು ನನ್ನ ಮತ್ತೆ ಆ ರಾಣಿನೂ. ಅದಕ್ಕೆ ನಾವು ಎದ್ರಕೊಂಡು ಬರ್ಲಿಲ್ಲ ಕೆಲ್ಸಕ್ಕೆ. ಅವಳು ಈ ತರ ಸುಳ್ಳು ಹೇಳ್ತಾಳೆ, ಹಿಂಗೆ ನಾಟಕ ಮಾಡ್ತಾಳೆ ಸೇಳಿ ಮುಂಡೆ ಅಂತ ನಂಗೆ ಗೊತ್ತಾಗ್ಲಿಲ್ಲ ಅಮ್ಮೋರೆ. ಅಷ್ಟಕ್ಕೆ ನೀವು ಮನೆ ಕೆಲ್ಸಕ್ಕೆ ಬೇಡ ಅಂತ ಹೇಳ್ತಾ ಇದೀರಲ್ಲ ಅಮ್ಮೋರೆ, ದಯವಿಟ್ಟು ಹಂಗಂತ ಹೇಳ್ಬಿಡ್ರಿ ಅಮ್ಮೋರೆ. ಅಮ್ಮ ತಾಯಿ ಬೇಡಮ್ಮ ಸವಾಸ. ನಿಮ್ಮನ್ನ ಮನೆ ಕೆಲಸಕ್ಕೆ ಕೆಮ್ಮೋದು ಬೇಡ, ನೀವಲ್ಲಿ ಸತ್ಯವಳೆ ದೆವ್ವ ಆಗ್ಯವಳೆ ಅಂತ ಹೇಳಿ ನಮ್ಗಿಲ್ಲದೆಲ್ಲನ ಪುಂಗೋದು ಬೇಡ. ಹೋಗು ಹೋಗು. ಕಮಲ ಎಲ್ಲ ಮಾಡ್ತಾಳಂತೆ. ಏ ಕಮಲ, ಎಲ್ಲ ಮಾಡ್ತೀಯಲ್ವೇನೆ? ಅಚ್ಚುಕಟ್ಟಾಗಿ ಮಾಡ್ಬೇಕು. ಅಯ್ಯೋ, ಇಷ್ಟು ದಿನ ಮಾಡ್ತಾ ಇದ್ನಲ್ಲತ್ತೆ, ಇವಳು ಬರ್ದೇ ಇದ್ದಾಗ್ಲೂ ಎಲ್ಲ ಕೆಲಸನ ನಾನೇ ತಾನೇ ಮಾಡ್ತಾ ಇದ್ದಿದ್ದು. ಏನೋ ಸಣ್ಣ ಪುಟ್ಟದ ಕೆಲಸ ಮಾಡ್ತಾ ಇದ್ರಿ ಅಷ್ಟೇನೆ, ನಾನೇ ಮಾಡ್ತೀನಿ ಬಿಡಿ. ಇವಳು ಯಾಕೆ ಸುಮ್ಮನೆ ಸುಮ್ಮನೆ ದಂಡಕ್ಕೆ ಒಂದ್ ದಿವಸ ಬಂದ್ರೆ ಒಂದ್ ವಾರ ಬರಲ್ಲ, ಆಮೇಲೆ ಹುಷಾರಿಲ್ಲ ಅದಿಲ್ಲ ಇದಿಲ್ಲ ಅಂತ ಹೇಳಿ ಏನೇನೋ ನಾಟಕ ಮಾಡ್ತಾಳೆ. ಇಂತಾಳು ಮನೆ ಕೆಲ್ಸಕ್ಕೆ ಇಕ್ಕಂಡ್ರೆ ಅಷ್ಟೇ ಪುಕ್ಸಟ್ಟೆ ಸಂಬಳ ಊಟ ಕೊಡೋದು ದಂಡಕ್ಕೆ. ಏನು ಬೇಕಾಗಿಲ್ಲ. ಏ ಶಿಲ್ಪ, ಹೋಗಿ ಸುಮ್ಮನೆ. ಹೇಳಿದ್ದು ಅರ್ಥ ಆಯ್ತು ತಾನೇ? ನಮ್ಮ ಅತ್ತೆನೇ ಹೇಳಿರು ತಾನೇ ನಿನ್ ಮನೆ ಕೆಲ್ಸಕ್ಕೆ ಬೇಡ ಅಂತಾನೆ, ಮತ್ತಿನ್ನೇನ್ ನಿಂತ್ಕೊಂಡಿದೀಯ? ಅಯ್ಯೋ ಕಮಲ, ನೀನು ಈ ಮನೆಗೆ ಮಹಾರಾಣಿ, ಯುವರಾಣಿ ಕಣೆ. ನೀನು ಈ ಮನೆ ಕೆಲಸ ಮಾಡಕ್ಕಾಗುತ್ತಾ? ನೀನು ಗಂಡನ ಜೊತೆಗೆ ಆರಾಮಾಗಿ ಗಂಡ ಮನೆ ಮಕ್ಕಳು ಅಂತನ ನೋಡ್ಕೊಂಡಿರು. ನಮ್ಮಂತ ಬಡವರು ಇಂಥ ಮನೆ ಕೆಲಸ ಎಲ್ಲ ಮಾಡ್ತೀವಿ. ನೀನ್ ಯಾಕೆ ಸುಮ್ಮನೆ ಎಲ್ಲ ಕೆಲಸನೂ ಮಾಡ್ತೀನಿ ಅಂತ ಹೇಳಿ ನಿನ್ ತಲೆ ಮ್ಯಾಕೆ ಭಾರ ಹೊತ್ಕಂತ ಹೇಳು. ನಾನಿಲ್ವಾ? ನೀನು ಆರಾಮಾಗಿರು ಕಮಲ, ನನ್ನಂತೊಳಗೆ ಒಂದ್ ಕೆಲಸನಾದ್ರು ಸಿಕ್ಕಂಗಾಗುತ್ತೆ ನಿನ್ನಿಂದನ. ದಯವಿಟ್ಟು ಇಲ್ಲ ಅಂತ ಹೇಳ್ಬೇಡ. ಏನೋ ಈ ಕೆಲಸ ಐತೆ ಅಂತ ಹೇಳಿ ನಾನು ನೆಮ್ಮದಿಯಾಗಿದ್ದೆ.
ಈಗ ಇದಕ್ಕೂ ಕಲ್ಬಿದ್ರೆ ನಾನು ಎಲ್ಲಿಗೆ ಹೋಗ್ಲಿ? ಹಾ, ಅದು ಅಲ್ದೇನೆ ನನ್ನ ಗಂಡನು ನಿಮ್ಗೆ ಗೊತ್ತು, ಅದ್ನೇನ್ ಪದೇ ಪದೇ ಅದನ್ನೇ ಹೇಳೋದು. ನನಗೇನ್ ಗೊತ್ತಿಲ್ಲಮ್ಮ, ನಮ್ಮ ಅತ್ತೆ ಕೇಳ್ಕ, ನಮ್ಮ ಅತ್ತೆ ಹೆಂಗೆ ಹೇಳುತ್ತಾ ಹಂಗೆ. ಹಾ, ನನಗಂತೂ ಇಷ್ಟ ಇಲ್ಲ ಈ ಮನೆ ಕೆಲ್ಸಕ್ಕೆ ಬರೋದು. ಅಮ್ಮೋರೆ ಅಮ್ಮೋರೆ, ದಯವಿಟ್ಟು ನನ್ನ ಮನೆ ಕೆಲಸದಿಂದ ತೆಗ್ದಾಕ್ಬೇಡ್ರಿ. ನಾನು ನಿಯತ್ತ ಕೆಲಸ ಮಾಡ್ಕೊಂಡು ಹೋಗ್ತೀನಿ, ಇನ್ಮೇಲೆ ಯಾವತ್ತೂ ರಜಾ ಹಾಕಲ್ಲ. ಹುಷಾರಿಲ್ದಿದ್ರು ಬಂದು ಮನೆ ಕೆಲಸ ಮಾಡ್ತೀನಿ ಅಮ್ಮೋರೆ, ಆ ಥರ ನಿಯತ್ತಾಗಿರ್ತೀನಿ. ಇನ್ ಯಾವ ಸಮಸ್ಯೆನೂ ಇಲ್ಲ, ಇದೊಂದೇ ಸಮಸ್ಯೆ. ದಯವಿಟ್ಟು ಇದೊಂದ್ಸಲ ಕ್ಷಮಿಸ್ಬಿಡಿ ಅಮ್ಮ ತಾಯಿ. ಕ್ಷಮಿಸಿ ಕ್ಷಮಿಸಿ ನಮಗೂ ಸಾಕಾಗೋಯ್ತೆ. ನೀನು ಕೆಲ್ಸಕ್ಕೆ ಬರೋದು ಬೇಡ ಕಣಮ್ಮ. ಹಾ, ಹೋಗು, ಎಲ್ಲಾದ್ರೂ ಎಲ್ಲ ಹೋಟ್ಲಕ್ಕೆ ಕೆಲಸ ಮಾಡ್ತೀನಿ ಅಂದಲ್ಲ, ಅಲ್ಲೇ ಹೋಗು. ಅವರಾದ್ರೆ ಒಂದ್ ದಿವಸ ಹೋಗಿದ್ರು, ಒಂದ್ ತಿಂಗಳು ಹೋಗಿದ್ರು ಅವ್ರಿಗೇನ್ ನಡೆಯುತ್ತೆ. ಹಾ, ಈ ತರ ಬರೋದು ಬೇಡಮ್ಮ. ಆ 2 ದಿವಸ ಬರೋದು, 2 ದಿವಸ ವಾರಗಟ್ಲೆ ರಜಾ ಹಾಕೋದು, ದೆವ್ವ ಬಂತು, ಪೀಡೆ ಬಂತು, ಪಿಶಾಚಿ ಬಂತು ಅಂತಾನ, ಅದೆಲ್ಲ ನಮಗೆ ಬೇಕಾಗಿಲ್ಲ. ಹಾ, ನನಗೊಂದ್ ಸ್ವಲ್ಪ ತಲೆ ನೋಯ್ತೈತೆ, ಹೋಗಿ ಮನಿಕಬೇಕು. ಜಾಸ್ತಿ ನನಗೆ ಮಾತಾಡಕ್ಕಾಗಲ್ಲ. ಹೋಗು ಹೋಗು. ಹಾ, ಬೇರೆ ಕೆಲಸ ಯಾವ್ದಾದ್ರು ಇದ್ರೆ ನೋಡ್ಕೊ ಹೋಗಿ, ಇಲ್ಲಾಂದ್ರೆ ಚೇಳಿ ಜೊತೆಗೆ ತರಕಾರಿ ಮಾರು, ಇಬ್ರು ತರಕಾರಿ ಮಾರಿ ಇನ್ನೊಂದು ಗಾಡಿ ತಕೊಂಡು. ಅಮ್ಮೋರೆ ಅಮ್ಮೋರೆ, ಏ ಶಿಲ್ಪ, ಹೇಳಿದ್ದು ಅರ್ಥ ಆಯ್ತು ತಾನೆ? ನಡೀತಾ ಇರು, ನಡಿ ನಡಿ, ಜಾಸ್ತಿ ಹೊತ್ತು ಇಲ್ಲಿ ನಿಂತ್ಕೋಬೇಡ. ನಮ್ಮ ಮನೆಯವ್ರು ಬರ್ತಾರೆ ಈಗ, ಅವ್ರು ಬಂದ್ರೆ ಅವ್ರಿಂದ ಬೈತಾರೆ ನೋಡು. ನಮ್ಮ ಅತ್ತೆನೇ ಹೇಳ್ತು ತಾನೆ, ಹೋಗು, ಯಾಕೆ ಸುಮ್ಮನೆ ಇಲ್ಲಿ ನಿಂತಿದ್ಯಾ? ಸೇಳಿ ತರಕಾರಿ ಮಾರ್ತಿಲ್ವಾ ನೀನು? ಹಂಗೆ ಇನ್ನೊಂದು ಗಾಡಿ ತಗೊಂಡು ತರಕಾರಿ ಮಾರು. ಹಾ, ಅಲ್ಲ ಕಮಲ, ಈ ಊರಾಗೆ ಅವಳು ತರಕಾರಿ ಮಾರ್ತಾ ಇದ್ದಾಳೆ, ನಾನು ತರಕಾರಿ ಮಾರಿದ್ರೆ ಇಬ್ರಿಗೂ ವ್ಯಾಪಾರ ಆಗುತ್ತಾ? ಆಗಲ್ಲ. ಸುಮ್ಮನೆ ಯಾಕೆ ಕ್ಲಾಸ್ ಮಾಡ್ಕೋಬೇಕು ಹೇಳು? ಒಂದೂರಾಗೆ ಇಬ್ರಿಬ್ರು ತರಕಾರಿ ಮಾರಕ್ಕಾಗುತ್ತಾ? ಈಗಲೇ ಬೇರೆ ಅಂಗಡಿ ಬೇರೆ ಇದಾವ, ಅಲ್ಲೆಲ್ಲ ಇಕ್ಕೊಂಡಿರ್ತಾರೆ. ಅಂತದ್ರಾಗ ಈ ತರಕಾರಿ ವ್ಯಾಪಾರ ಮಾಡಿ ನಾನು ಎಷ್ಟು ದುಡಿಯಕ್ಕಾಗುತ್ತೆ ಹೇಳು? ಅಯ್ಯೋ, ಈ ಊರಾಗ್ಲಿಲ್ಲ ಅಂದ್ರೆ ಪಕ್ಕದೂರ್ಗೆ ಹೋಗು ತಳ್ಕೊಂಡು. ಇನ್ನು ಮಸ್ತ ಊರ ಇದಾವಲ್ಲ, ತಳ್ಕೊಂಡು ತಳ್ಕೊಂಡು ಹೋಗಿ ವ್ಯಾಪಾರ ಮಾಡು. ಬಿಸ್ಲಾಗ ಹೋದ್ರೆ ಗೊತ್ತಾಗುತ್ತೆ ಕಷ್ಟ ಏನು ಅಂತನ. ಹಾ, ಇಲ್ಲಿ ಮನೆ ಕೆಲಸ ಮಾಡ್ತೀನಿ ಅಂತ ಹೇಳಿ ಬಂದು ಬರೇನೆ ನಮ್ಮ ಅತ್ತಿಗೆ ಅದು ಇದು ಹೇಳ್ಕೊಡೋದ್ರಾಗೆ ನಿನ್ ಟೈಮ್ ಹೋಗುತ್ತೆ. ಹಾ, ಹೋಗು, ನಿನ್ ಬುದ್ಧಿ ನನಗೆ ಚೆನ್ನಾಗಿ ಗೊತ್ತೈತಿ. ನಾನೇನು ಹೇಳ್ಕೊಡ್ತಾ ಇದೀನಿ ಕಮಲಾ? ನಿಮ್ಮ ಅತ್ತೆ ಹತ್ರ ನಾನು ಏನು ಮಾತೇ ಆಡ್ತಾ ಇಲ್ಲ. ಹಾ, ಅವ್ರು ಹೇಳಿದ ಕೆಲಸ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದೀನಿ ಅಷ್ಟೇನೆ. ಅಯ್ಯೋ, ಯಾಕೆ ಕಮಲಾ ನಾನು ಈ ತರ ತಪ್ಪು ತಿಳ್ಕೊಂತೀಯ? ದಯವಿಟ್ಟು ನಿಮ್ಮ ಅತ್ತೆಗೆ ಹೇಳಿ ನನ್ನ ಮನೆ ಕೆಲ್ಸಕ್ಕೆ ಸೇರಿಸ್ಕೊಳಂಗ್ ಮಾಡು. ಏ ಶಿಲ್ಪ, ಸುಮ್ಮನೆ ಹೋಗು, ನನಗೆ ಸಿಟ್ಟು ತರಿಸ್ಬೇಡ. ನಮ್ಮ ಮನೆಯವ್ರು ಬರ್ತಾರೆ ಈಗ, ಅವ್ರು ನನ್ ಬೈತಾರೆ ಯಾಕೆ ಬಿಡ್ಕೊಂಡಿದ್ಯಾ ಅಂತಾನೆ. ನಡಿ ನಡಿ. ಆಯ್ತು ಬಿಡು, ಹೋಗ್ತೀನಿ, ಯಾಕೆ ಹಂಗಾಡ್ತೀಯ? ಸದ್ಯ ತೊಲಗಿಳಲ್ಲ. ಹಾ, ಇವಳು ಬಂದ್ರೆ ಇಲ್ಲ ಜಗಳ ತಂದಿಕ್ತಾಳೆ. ನಮ್ಮ ಅತ್ತೆ ಜಲ್ದ್ ನಂಬುತ್ತೆ, ಯಾರಾದ್ರೂ ಕಣ್ಣೀರ್ ಹಾಕೊಂಡು ಏನಾನ ಹೇಳಿರು ಅಂದ್ರೆ. ಈ ಸರಿ ಅದು ಹೆಂಗೆಂಗೆ ಬೇಡ ಅಂತ ಹೇಳ್ತಾ ಏನೋ. ಹಾ, ಇನ್ನೇನ್ ನಾಟಕ ಮಾಡಿ ತಿರುಗ್ ಬರ್ತಾಳೋ, ತಿರುಗ್ ಬರ್ದಂಗ್ ಮಾಡ್ಬೇಕು ಇವಳನ್ನ.